Audio Jungle.
ಬೇಲೂರು ಪಟ್ಟಣದ ಶುಭ ಕ್ಲಿನಿಕ್ನಲ್ಲಿ ಏರ್ಪಡಿಸಿದ್ದ ಉಚಿತ ಮಧುಮೇಹ ಹಾಗೂ ರಕ್ತದೊತ್ತಡ ತಪಾಸಣಾ ಶಿಬಿರವನ್ನು ದೇಶಭಕ್ತ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಈ ದಿನಮಾನದಲ್ಲಿ ಮಧುಮೇಹ ಮತ್ತು ರಕ್ತದ ಒತ್ತಡ ಎಲ್ಲ ವಯಸ್ಸಿನವರನ್ನ ಬಾಧಿಸುತ್ತಿರುವುದು ಅತ್ಯಂತ ಖೇದಕರವಾದ ಸಂಗತಿಯಾಗಿದೆ. ಅದರಲ್ಲಿಯೂ ಯುವ ಜನಾಂಗ ಮಧುಮೇಹ ಮತ್ತು ಹೃದಯಾಘಾತ ಆಘಾತಕ್ಕೆ ಬಲಿಯಾಗ್ತಾ ಇರೋದು ಬಹಳ ಶೋಚನೀಯ ಸಂಗತಿಯಾಗಿದೆ. ಮಧುಮೇಹ ಮತ್ತು
ಈ ವೇಳೆ ಮಧುಮೇಹ ಹಾಗೂ ರಕ್ತದೊತ್ತಡ ತಪಾಸಣೆ ನಡೆಸಿ ಮಾತನಾಡಿದ ದೇಶಭಕ್ತ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್ ಮಾತನಾಡಿ, ಆಧುನಿಕ ಜೀವನ ಶೈಲಿಯ ಒತ್ತಡ ಮತ್ತು ವಿದ್ಯಾರ್ಥಿ ಜೀವನದಿಂದಲೇ ಮಕ್ಕಳ ಮೇಲೆ ಹೆತ್ತವರು ಹಾಕುತ್ತಿರುವ ಒಂದು ರೀತಿಯ ಮಾನಸಿಕ ಕಿರುಕುಳ ರೀತಿಯ ಪ್ರೆಷರ್ ಇವತ್ತಿನ ಈ ಕಾಲಘಟ್ಟದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ ಆ ಮಕ್ಕಳು ಎದುರಿಸುತ್ತಿರುವ ತೀವ್ರತರದ ಪೈಪೋಟಿ ಮುಂತಾದವುಗಳಿಂದ ಮತ್ತು ಶಿಸ್ತುಬದ್ಧವಲ್ಲದ ಜೀವನ ಶೈಲಿ, ವಿಚಿತ್ರ ರೀತಿಯ ಆಹಾರ ಸೇವನೆ, ನೈಟ್ ಡ್ಯೂಟಿ, ವ್ಯಾಯಾಮದ ಕೊರತೆ ಮುಂತಾದವುಗಳಿಂದ ಯುವ ಜನಾಂಗ ಹೆಚ್ಚಾಗಿ ಮಧುಮೇಹ ಮತ್ತು ಹೃದಯಾಘಾತಕ್ಕೆ ಬಲಿಯಾಗುತ್ತಿದೆ. ಮತ್ತು ಈ ರೋಗ ಕಂಡುಹಿಡಿಯಲ್ಪಟ್ಟ ಹಿರಿಯರಿಗೆ ವೈದ್ಯರು ಸೂಚಿಸಿದ ಔಷಧ ಸೇವನೆಗೆ ಅಡ್ಡಗಾಲಾಗುವ ಕೆಲವು ಕಾಲ್ಪನಿಕ ವಿಷಯಗಳು. ಬಿಪಿ ಮತ್ತು ಮಧುಮೇಹಕ್ಕೆ ದಿನ ಮಾತ್ರೆ ಸೇವನೆಯಿಂದ ಕಿಡ್ನಿ ಹಾಳಾಗುತ್ತದೆ ಎಂದು ಕೆಟ್ಟ ಸಂದೇಶ ನೀಡುವ ನೆರೆಹೊರೆಯವರು, ಗೆಳೆಯರು ಮತ್ತು ಮಕ್ಕಳು ಅವರನ್ನು ದಾರಿ ತಪ್ಪಿಸಿ ಮಾತ್ರೆ ನುಂಗುವುದನ್ನು ನಿಲ್ಲಿಸುತ್ತಾರೆ. ಇದರಿಂದಾಗಿ ಹಲವಾರು ಅಕಾಲಿಕ ಮರಣಗಳು ಉಂಟಾಗುತ್ತಿದೆ. ಮಧುಮೇಹ ಮತ್ತು ಹೃದಯಾಘಾತ ಕಾಯಿಲೆಗೆ ಒಳಗಾದವರು ವೈದ್ಯರು ಸೂಚಿಸಿದ ಔಷಧಿಯನ್ನು ಸೇವಿಸಿ ಕಟ್ಟುನಿಟ್ಟಿನ ಆಹಾರ ಪದ್ಧತಿಯ ಜೊತೆಯಲ್ಲಿ ವ್ಯಾಯಾಮವನ್ನು ಮಾಡಿದರೆ ಖಂಡಿತ ಇಂತಹ ದುರಂತಗಳಿಂದ ತಪ್ಪಿಸಿಕೊಳ್ಳಬಹುದೆಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಲಾಮ್ಮಾರ್ಕ್ ಅಂಜು ಶೆಟ್ಟಿ, ಮಲ್ಲಿಕಾರ್ಜುನ ಗ್ರೂಪ್ ಸುಬ್ರಹ್ಮಣ್ಯ, ಮಹೇಶ್, ಸುಚಿತ್ರ ಮತ್ತು ದೇವರಾಜ್ ಹಾಜರಿದ್ದರು.
ಯುವ ಜನಾಂಗ ಆದಷ್ಟು ಇದರ ಪರೀಕ್ಷೆಗಳನ್ನು ಮಾಡಿಕೊಂಡು ವೈದ್ಯರು ಹೇಳಿದಂತ ಒಂದು ಆ ಔಷಧೋಪಚಾರ ಚಿಕಿತ್ಸೆಯನ್ನು ಸರಿಯಾಗಿ ಪಡೆದ್ರೆ ಅವರು ಪೂರ್ಣ ಆಯುಷ್ಯ ತನಕ ಅವರು ಬದುಕಬಹುದು. ಇಲ್ಲ ಯಾರ್ದೋ ಮಾತು ಕೇಳಿ ಅವರು ಆ ಟ್ಯಾಬ್ಲೆಟ್ಗಳನ್ನ, ಅವರ ವೈದ್ಯರು ಹೇಳಿದ ಸಲಹೆಗಳನ್ನ ನಿಲ್ಲಿಸಿದ್ರೆ ಅವರ ಜೀವನ ಪಯಣ ಅರ್ಧದಲ್ಲಿ ನಿಲ್ಲೋದು ಗ್ಯಾರಂಟಿ. ಹಾಗಾಗಿ ಇಂಥ ಒಂದು ಕಾಯಿಲೆಗಳಿಂದ ದೂರ ಇರಬೇಕಾದ್ರೆ ದೈನಂದಿನ ನಾವು ಚಟುವಟಿಕೆಯಿಂದ ಇರಬೇಕು. ಬೆಳಿಗ್ಗೆ ವ್ಯಾಯಾಮ, ಒಂದು ಮಿತವಾದ ಆಹಾರ ಪದ್ಧತಿ ಮತ್ತು ಆದಷ್ಟು ಸ್ಟ್ರೆಸ್ಗೆ ಒಳಗಾಗದಂಗೆ ನಮ್ಮ ಜೀವನ ಪದ್ಧತಿಯನ್ನು ನಾವು ಅಳವಡಿಸ್ಕೊಂಡ್ರೆ ಇಂಥ ಕಾಯಿಲೆಗಳಿಂದ ದೂರ ಇರಬಹುದು ಅಂತ ನಾನು ಹೇಳಿ ಹೇಳಕ್ ಬಯಸ್ತೇನೆ.